ಪ್ರಾಪರ್ ಆಗಿ ಒಂದು ನಾಲ್ಕೈದು ವರ್ಷದಿಂದ ಶುಂಠಿ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದೀವಿ. ಆ, ಈ ವರ್ಷ ಎರಡು ಕಳೆದ ಬಾರಿ ಎರಡು ವರ್ಷದಿಂದನೂ ತೊಂಡಾಳ ಗ್ರಾಮದಲ್ಲಿ ಶುಂಠಿ ಹಾಕ್ತಾ ಇದೀನಿ. ಈಗ ಹೊಸದಾಗಿ ಬಂದಿರೋ ಪೆರಿಕ್ಯೂರಿಯನ್ ವೈರಸ್ ಇಂದ ಚುಕ್ಕಿ ರೋಗ ಅತಿಯಾಗಿ ಹರಡ್ತಿತ್ತು. ಆ, ನೋಡಿ, ನಮ್ಮ ಜಮೀನಲ್ಲೇ ಸ್ಟಾರ್ಟಿಂಗ್ ಸ್ಟೇಜ್ ಅಂತ ಈ ತರ ಬಂದಿತ್ತು. ಆ, ಈ ತರ ನೋಡಿ, ಈ- ಈ ತರ ಬ್ಲಾಕ್ ಡಾಟ್, ಈ ತರ ಚುಕ್ಕಿ ಬರ್ತಿತ್ತು. ಬಂದಾದ್ಮೇಲೆ ನೋಡಿ, ಆ, ಈಗ ನೋಡಿ, ಅದು ನಾನು ಮೊದಲನೇ ಸ್ಪ್ರೇ ಮಾಡಾದ್ಮೇಲೆ ಈಗ ಹೊಸದಾಗಿ ಬಂದೈತಲ್ಲ ಏನು ಅರ್ಧದಿಂದ ನೋಡಿ, ಸ್ಪ್ರೇ ಇಲ್ಲಿಂದ ಇದುವರೆಗೂ ನೋಡಿ ಯಾವುದೇ ರೀತಿ ಚುಕ್ಕಿ ಇಲ್ಲ, ಹೊಸದಾಗಿ ಸುಳಿ ಬಂದಿದೆ. ಆ, ನೋಡಿ, ರಿಫ್ಲೆಕ್ಟ್ ಅಪ್ ಅಂತ ಸಿಜೆಂಟಾ ಕಂಪ್ನಿದನ್ನ ಬ್ಯಾರಲ್ಗೆ ಒನ್ ಸಿಕ್ಸ್ಟಿ ಎಮ್ ಎಲ್ ಅಂತ ಸ್ಪ್ರೇ ಮಾಡಿದ್ವಿ. ನಮ್ಮ ಸಿಜೆಂಟಾ ಕಂಪ್ನಿದಲ್ಲೇ ಲೋಕೇಶ್ ಅವರು ರೆಫರ್ ಮಾಡಿದ್ರು, ಈ ತರ ಚುಕ್ಕಿ ಬರ್ತೈತೆ ಸರ್ ಅಂತ ಹೇಳಿದ್ಕೆ ರಿಫ್ಲೆಕ್ಟ್ ಅಪ್ ನ ಸ್ಪ್ರೇ ಮಾಡಿ ಒಳ್ಳೆ ತುಂಬಾ ರಿಸಲ್ಟ್ ಇದೆ ಅಂತ ಹೇಳಿದ್ರು. ಅದನ್ನ ಸ್ಪ್ರೇ ಮಾಡಿದ್ವಿ. ಈಗ ಓವರ್ ಆಲ್ ಆಗಿ ನಮ್ಮ ಜಮೀನ್ ನೋಡೋದಾದ್ರೆ ಯಾವುದೇ ರೀತಿ ಚುಕ್ಕಿ ಇಲ್ಲ, ಆ, ಬಂದಿರೋದು ಕ್ಲಿಯರ್ ಆಗಿದೆ. ಆ, ನಾವು ಸ್ಪ್ರೇ ಮಾಡಿದ್ದು ರಿಸಲ್ಟ್ ತುಂಬಾ ಚೆನ್ನಾಗಿ ಬಂದೈತೆ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೆ. ನೋಡಿ, ಓವರ್ ಆಲ್ ಆಗಿ ಜಮೀನಲ್ಲಿ ನೋಡೋದಾದ್ರೆ ಯಾವುದೇ ರೀತಿ ಚುಕ್ಕಿ ಆಗ್ಲಿ ಏನಾಗ್ಲಿ ಏನೂ ಇಲ್ಲ. ಅದು ಹೊಡೆದಿ ಒಂದು ಟ್ವೆಂಟಿ ಡೇಸ್ ಬಿಟ್ಕೊಂಡು ಒಂದು ಇಪ್ಪತ್ತು ದಿನ ಕಳೆದಾದ್ಮೇಲೆ ಆ, ಈ ಮಾಮೂಲಿ ಚುಕ್ಕಿ ರೋಗದ ಏನೈತೆ ಫಂಗಸ್ಗೆ ಅದೇ ಅಂತ ಅಪ್ಡೇಟ್ ವರ್ಷನ್ ಮೆರಿಯೋಸ್ಟಿವ್ ಅಂತ ಹೇಳಿ ಸಿಜೆಂಟಾ ಕಂಪ್ನಿದೇನೆ ಸ್ಪ್ರೇ ಮಾಡ್ದೋ. ಅದ್ ಮಾಡೋದಾದ್ಮೇಲೆ ಆ, ಈಗ ಇನ್ನೊಂದು ಟ್ವೆಂಟಿ ಡೇಸ್ ಅದಾದ್ಮೇಲೆ ಮತ್ತೆ ಒಂದೊಂದು ಚ- ಚುಕ್ಕಿ ಕಾಣ್ತಿತ್ತು. ಈಗ ನೋಡಿ, ಓವರ್ ಆಲ್ ಆಗಿ ಹೊಲದಲ್ಲಿ ನೋಡಿದ್ರೆ ಯಾವುದೇ ರೀತಿ ಒಂದು ಚುಕ್ಕಿನೂ ಸದಾ ಇಲ್ಲ ಜಮೀನಲ್ಲಿ. ನೋಡಿ ಯಾವ ರೀತಿ ಹೆಸರಿದೆ ಅಂತ ನೋಡಿ. ಆ, ಮತ್ತೆ ಡೆವಲಪ್ ಚೆನ್ನಾಗಾಗಿದೆ. ಈಗ ಮಾಮೂಲಿ ನಾವು ಚುಕ್ಕಿ ರೋಗಕ್ಕೆ ಒಂದಷ್ಟು ಜನ ಏನಂತ ತಿಳ್ಕೊಂಡ್ರೆ ಚುಕ್ಕಿ ರೋಗಕ್ಕೆ ಕೊಡಿದ್ರೆ ಡೆವಲಪ್ ಆಗೋದಿಲ್ಲ ಅಂತ ತಿಳ್ಕೊಂಡವ್ರೆ. ನೋಡಿ, ಚೆನ್ನಾಗಿ ಡೆವಲಪ್ ಸದಾ ಆಗಿದೆ. ಯಾವ ತರ ಗ್ರೀನಿಶ್ ಐತೆ ನೋಡಿ, ಹೊಡ್ತನೂ ಚೆನ್ನಾಗಿ ಬಂದೈತೆ, ತುಂಬಾ ಚೆನ್ನಾಗೈತೆ, ರಿಸಲ್ಟ್ ಚೆನ್ನಾಗಿದೆ, ರೈತರೆಲ್ಲ ಉಪಯೋಗಿಸ್ಬೋದು. ಆ, ಮತ್ತೆ ಮಾಮೂಲಿ ಹೋದ್ಸಲ ಹೇಳ್ದಂಗೆ ಬರೀ ರಿಫ್ಲೆಕ್ಟ್ ಅಪ್ ಒಂದೇ ಹೊಡಿಯಂಗಿಲ್ಲ, ಅದ್ರ ಜೊತೆಗೆ ಒಂದು ಬ್ಯಾರಲ್ಗೆ ಇನ್ನೂರೈವತ್ತು ಗ್ರಾಮ್ ರೆಡೋಮಿಲ್ ಗೋಲ್ಡ್ ಅದನ್ನ ಮಿಕ್ಸ್ ಮಾಡಿ ಇದ್ರ ಜೊತೆಗೆ ಅಷ್ಟೇ ಮಿರಿಯೋಸ್ ಡಿವ್ ಜೊತೆಗೆ ಇನ್ನೂರೈವತ್ತು ಗ್ರಾಮ್ ರೆಡೋಮಿಲ್ ಗೋಲ್ಡ್ ಹಾಕೊಂಡು ಸ್ಪ್ರೇ ಮಾಡಿ. ಮ- ಮತ್ತೆ ಬರೀ ರಿಫ್ಲೆಕ್ಟ್ ಅಪ್ ಹೊಡೆದಿದ್ರ ಅಂತ ಎಲ್ಲ ಮತ್ತೆ ಮತ್ತೆ ಕಾಲಲ್ಲೇ ಕಾಲ್ ಮಾಡಿ ಕೇಳ್ತಿದ್ರು ರೈತರು. ಎರಡೂ ಕಾಂಬಿನೇಷನ್ ಮಾಡಿ, ಇಲ್ಲ ತುಂಬಾ ಚೆನ್ನಾಗಿದೆ, ರಿಸಲ್ಟ್ ಇದೆ.